ನಮಸ್ತೆ ಎಲ್ಲರಿಗೂ. ಎಲ್ಲ ಕೆಲವರೆಲ್ಲ ಚರ್ಚ್ಗೆ ಹೋಗ್ತಾರೆ. ಚರ್ಚ್ಗೆ ಹೋಗ್ತಾರೆ, ಏನಕ್ಕೆ ಹೋಗ್ತಾರೆ? ಅಲ್ಲಿ ಚೆನ್ನಾಗಿ ಬಿರಿಯಾನಿ ಮಾಡ್ಕೊಡ್ತಾರೆ, ಚೆನ್ನಾಗಿ ತಿನ್ಕೊಂಡು ಖುಷಿಯಾಗಿ ಹೊಟ್ಟೆ ತುಂಬ ತಿನ್ಕೊಂಡು ಆರಾಮಾಗಿ ಬರ್ತಾರೆ. ನಮಸ್ತೆ ಎಲ್ಲರಿಗೂ. ಎಲ್ಲ ಕೆಲವರೆಲ್ಲ ಚರ್ಚ್ಗೆ ಹೋಗ್ತಾರೆ. ಚರ್ಚ್ಗೆ ಹೋಗ್ತಾರೆ, ಏನಕ್ಕೆ ಹೋಗ್ತಾರೆ? ಅಲ್ಲಿ ಚೆನ್ನಾಗಿ ಬಿರಿಯಾನಿ ಮಾಡ್ಕೊಡ್ತಾರೆ, ಚೆನ್ನಾಗಿ ತಿನ್ಕೊಂಡು ಖುಷಿಯಾಗಿ ಹೊಟ್ಟೆ ತುಂಬ ತಿನ್ಕೊಂಡು ಆರಾಮಾಗಿ ಬರ್ತಾರೆ ಅನ್ಕೊಂಡ್ರ? ಅಲ್ಲ ಕಣ್ರಣ್ಣ, ನೀವೇನಾದ್ರೂ ಯೋಚನೆ ಹಂಗೇನಾದ್ರೂ ಮಾಡಿದ್ರೆ ತಪ್ಪಾಗುತ್ತೆ. ನಾನೇನು ತಪ್ಪು ಮಾಡಿದ್ರೆ ಸಾರಿ, ಮತ್ತೆ ಹೇಳ್ತೀನಿ. ಒಬ್ಬ ವ್ಯಕ್ತಿ ಇಲ್ಲ ಜನರೆಲ್ಲರೂ ಅದೇ ಚರ್ಚ್ ಹತ್ರ ಬರ್ತಾ ಇದ್ದಾರೆ ಅಂದ್ರೆ ದೇವರು ಅವನಿಗೆ ಮಾಡಿರೋ ತಪ್ಪುಗಳನ್ನ ಈಗೀಗ ಮಾಡಿದ್ಯಾ, ಹಿಂಗೆ ಸರಿ ಮಾಡ್ಕೊಬೇಕು ಅಂತ ವಾಕ್ಯಗಳ ಮುಖಾಂತರ ಅರ್ಥ ಮಾಡಿಸ್ತಾರೆ, ಅವ್ರ ಮನಸ್ಸಿನಲ್ಲಿ ಮಾತಾಡ್ತಾರೆ. ಅದು ಆ.